ಎಲ್ರಿಗೂ ನಮಸ್ಕಾರ. ಮೇಜರ್ ಹೆಚ್ಚಪ್ಪ ಅಲ್ಲಿ, ನಿರ್ದೇಶಕರಲ್ಲೇ ಹೆಚ್ಚಪ್ಪ ಇವರು. ಇಲ್ಲ ಹಾರ. ಕನ್ನಡ ನಾಡು ಕಂಡ ಶ್ರೇಷ್ಠ ನಿರ್ದೇಶಕರು ರಾಜೇಂದ್ರ ಸಿಂಗ್ ಬಾಬು ಅವರು ಅದೆಲ್ಲ ಹೇಳಿದ್ದಾರೆ. ಆದರೆ ಆ ಸಿನಿಮಾ ನಲವತ್ತು ವರ್ಷದ ಸಿನಿಮಾ, ಹೊಸ ಸಿನಿಮಾಗಳೇ ಇವತ್ತು ಗಾಂಧಿನಗರದಲ್ಲಿ ಹತ್ತು ಜನ ಇಲ್ಲ ಅಂತಂದ್ರೆ ಇಷ್ಟು ಜನ ಬಂದು ನೀವು ನೋಡ್ತೀರಂದ್ರೆ ಇನ್ನೆಂಥ ಪ್ರೀತಿ ಇರಬೇಕು ಆ ಸಿನಿಮಾದ ಬಗ್ಗೆ. ಒಂದು ಕಲ್ಟ್ ಕ್ಲಾಸಿಕ್ ಅಂತ ಇಡೀ ದೇಶದಲ್ಲಿ ಹೆಸರಾದಂತಹ ಸಿನಿಮಾ ಮುತ್ತಿನ ಹಾರ. ನಾವು ಚಿಕ್ಕ ವಯಸ್ಸಲ್ಲಿ ಎಂಟು ವರ್ಷ ನನಗೆ, ಆರು ವರ್ಷ ನನಗೆ ಆ ಸಿನಿಮಾ ಬಂದಾಗ ಏನು ಮಾಡ್ಬಿಟ್ರಲ್ಲ ಇದು ಸಿನಿಮಾ ಗೊತ್ತಾಗಿಲ್ಲ ಸರ್, ಅರ್ಥವಾಗಿರಲಿಲ್ಲ ಅವಾಗ. ಯಾಕಂದರೆ ಕರೆಂಟ್ ಬಂತು, ವಾರಕ್ಕೊಂದ್ಸಲಿ ಸಿನಿಮಾ ಬರ್ತಾಯಿತ್ತು, ಬರುತ್ತೆ ಸಿನಿಮಾ ಅಂತ ಕಾದ್ಕೊಂಡಿದ್ರೆ ಕರೆಂಟ್ ಹೊಟ್ಟೋಯ್ತು. ಕೊನೆಯ ಕ್ಲೈಮ್ಯಾಕ್ಸಲ್ಲಿ ಒಂದು ಅರ್ಧ ಗಂಟೆ ನೋಡಿದ್ವಿ, ಅರ್ಥವಾಗಿರಲಿಲ್ಲ. ಆಮೇಲೆ ಇವತ್ತಿನ ಸಂದರ್ಭಕ್ಕೆ ಹಂಸಲೇಖ ಸರ್ ಹೇಳಿದಾಗೆ ಈ ಸಿನಿಮಾ ನೋಡಿದಾಗ ಒಂದು ಮೂವತ್ತು ವರ್ಷ ಅಡ್ವಾನ್ಸಾಗಿ ಅವ್ರು ಯೋಚನೆ ಮಾಡಿ ಸಿನಿಮಾವನ್ನು ಮಾಡಿದಾರಲ್ವ, ಇದು ಕೊಟ್ಟ ಸಂದೇಶ ಇದೆಯಲ್ಲ ಅದು ಅದ್ಭುತ. ನಾನು ಈ ಸಿನಿಮಾವನ್ನು ಈಗ ನೋಡಿದಾಗ ಅನಿಸಿದ್ದು, ಇದನ್ನು ಒಂದು ಯುದ್ಧದ ಸಿನಿಮಾ ಅಂತ ನೀವು ಬಿಂಬಿಸಿದ್ರಿಂದ ಇದು ಸಿನಿಮಾ ಸೋತತೆ ಹೊರತು, ಒಂದು ವೇಳೆ ಬಂಧನದ ಪ್ರೇಮ ಕಥೆ ಹಾಗೆ ಇದನ್ನು ನೀವು ಬಿಂಬಿಸಿದ್ದಿದ್ರೆ, ಮಾರ್ಕೆಟಿಂಗ್ ಮಾಡಿದ್ದಿದ್ರೆ, ಥಿಯೇಟ್ರಿಗೆ ಬಂದಂಥ ಜನ ಎಲ್ಲ ಕೂಡ ಒಂದು ಯುದ್ಧದ ಸನ್ನಿವೇಶಗಳನ್ನು ನಿರೀಕ್ಷೆ ಇಟ್ಕೊಂಡು ಬಂದಂಥವ್ರು. ಇಲ್ಲೇನೋ ಒಂದು ಪ್ರೇಮ ಕಥೆ ಸಿಕ್ಕಾಗ ಎಲ್ಲೋ ನಿರಾಸೆ ಆದ್ರೇನೋ ಅಂತ ನಂಗೆ ಅನಿಸಿದ್ದು. ಅದು ಬಿಟ್ಟು ನೀವು ಇದೊಂದು ಅದ್ಭುತ ಪ್ರೇಮ ಕಥೆಯೇ ಅಂತ ಹೇಳಿದ್ದಿದ್ರೆ ಬಹುಶಃ ಇನ್ನೊಂದು ಬಂಧನ ಆಗ್ತಿತ್ತು ಅಂತ ನನಗೆ ಈ ಕ್ಷಣಕ್ಕೆ ಅನಿಸಿದ್ದಂಥದ್ದು. ಅದರಲ್ಲೂ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿನಯ ಅವರ ಎಲ್ಲ ಸಿನಿಮಾಗಳಿಗಿಂತ ಒಂದು ಮಟ್ಟ ದೊಡ್ಡ ಮಟ್ಟದಲ್ಲಿದೆ. ನಿರ್ದೇಶಕರಾಗಿ ರಾಜೇಂದ್ರ ಸಿಂಗ್ ಬಾಬು ಅವರವರ ಐವತ್ತು ವರ್ಷಗಳ ಸಿನಿ ಜರ್ನಿಯನ್ನು ನಾವು ಗೌರವಿಸ್ತಾ, ನನ್ನ ಒಂದು ನಾಲ್ಕೈದು ಪ್ರಶ್ನೆಗಳಿದ್ದಾವೆ ಸರ್, ಅದನ್ನು ನೀವು ಹೇಳಿಬಿಟ್ಟು ಆಮೇಲೆ ಇದನ್ನು ಮುಗಿಸೋಣ. ಒಂದು ವಿಷ್ಣುವರ್ಧನ್ ಅವರ ಅದೊಂದು ಸುಮಾರು ನೂರಡಿಯಿಂದ ಏನೋ ಬೀಳ್ತಾರೆ ಅನ್ನುವಂಥದ್ದು, ಅದನ್ನೊಂದು ದಯವಿಟ್ಟು ಎಕ್ಸ್ಪ್ಲೈನ್ ಮಾಡಿ. ಆಮೇಲೆ ನಿಮಗೆ ಸುಹಾಸಿನಿ ಮೇಲೆ ಇಷ್ಟೊಂದು ಕ್ರಶ್ ಯಾಕೆ ಅಂತ, ಬರೀ ಸ್ಕ್ರೀನ್ ಪ್ರೆಸೆನ್ಸ್ ಅವ್ರಿಗೆ ಕೊಟ್ಟಿದ್ದೀರ. ಇಷ್ಟೊಂದು ನಿನ್ನೆ ಬಂಧನ ನೋಡಿದೆ, ಅಲ್ಲೂ ಕೂಡ ಅವ್ರಿಗೆ ಜಾಸ್ತಿ ಸ್ಪೇಸ್ ಇದೆ, ಇಲ್ಲೂ ಕೂಡ ಜಾಸ್ತಿ ಸ್ಪೇಸ್ ಅವ್ರಿಗೆ ಇದೆ. ಸೊ ಈ ಒಂದು ಎರಡುಗಳು. ಮತ್ತೆ ಈ ಸಿನಿಮಾದ ಕಮಲ್ ಹಾಸನ್ ಅವರು ತಲೆ ಬೋಳಿಸ್ಕೊಂಡ್ರು ಅಂತ ಹೇಳಿದರೆ ಭಾಳ ದೊಡ್ಡ ಸುದ್ದಿ ಆಗೋಯ್ತು ಕೆಲವು ವರ್ಷಗಳ ಹಿಂದೆ. ಆದರೆ ಅದಕ್ಕೂ ಮುಂಚೆನೇ ನಮ್ಮ ವಿಷ್ಣುವರ್ಧನ್ ಅವರು ತಲೆ ಬೋಳಿಸ್ಕೊಳ್ಳುವಂತಹ ಸನ್ನಿವೇಶದಲ್ಲಿ ಭಾಗವಹಿಸಿದ್ರು. ಸೊ ಆ ಸನ್ನಿವೇಶ ಅವರನ್ನ ಹೇಗೆ ಒಪ್ಪಿಸಿದೆ ಮತ್ತೆ ಇದರ ತಯಾರಿಗಳು ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕಂತ ಅನೇಕ ವಿಷ್ಣು ಸೇನಾ ಇಲ್ಲಿದ್ದಾರೆ, ಅವರ ನಿಮ್ಮ ಧ್ವನಿಯಲ್ಲಿ ಕೇಳಬೇಕು. ಅದಕ್ಕೂ ಮುಂಚೆ ನಿಮ್ಗೊಂದು ಅಭಿನಂದನೆ ಮಾಡಬೇಕು ಸಮಸ್ತ ವಿಷ್ಣು ಅಭಿಮಾನಿಗಳ ಪರವಾಗಿ. ಒಂದು ನಿಂತು ಅವರಿಗೆ ಗೌರವ ಕೊಡ್ಬೋದು. ಹಣ
ಕನ್ನಡ ಚಿತ್ರರಂಗದಲ್ಲಿ ಸರ್.
ಎಸ್ ವಿ ರಾಜೇಂದ್ರ ಸಿಂಗ್ ಬಾಬುರವರಿಗೆ ಸನ್ಮಾನ ನಡೀತಾ ಇದೆ. ನಿಜವಾಗ್ಲೂ ಇವರು ಈ ಚಿತ್ರದ ಮೂಲಕ ತಾನೊಬ್ಬ ಸರ್, ಹಾಗೆ ಇರಿ. ನೀವು ಕೇವಲ ನಿರ್ದೇಶಕ ಅಲ್ಲ ಸರ್, ತಾವೊಬ್ಬ ಗ್ಲೋಬಲ್ ಪೀಸ್ ಮೆಸೆಂಜರ್. ಸೊ ನೀವೊಬ್ಬ ಶಾಂತಿ ದೂತ ಆಗಿದ್ದಾರೆ ಈ ಚಿತ್ರದ ಮೂಲಕ. ಸೊ ಹಾಗಾಗಿ ಈ ಶಾಂತಿ ದೂತನಿಗೆ ಮತ್ತೊಮ್ಮೆ ದೊಡ್ಡ ಚಪ್ಪಾಳೆಯ ಮುಖಾಂತರ ಈ ಭೂಮಿ ಮೇಲೆ ಯುದ್ಧ ಇರಬಾರ್ದು, ಹೇ ಯುದ್ಧ ತೊಲಗಾಚೆ ದೂರ ಧರೆಯಾಚೆಗೆ ಅಂತ ಹೇಳಿದಂತಹ ಮಹಾನ್ ವ್ಯಕ್ತಿ, ಆತನ ಚಿಂತನೆ, ಆತನ ಒಂದು ಯೋಚನೆ, ಆತನ ಒಂದು ಸಾಮಾಜಿಕ ಕಳಕಳಿಗೆ ದೊಡ್ಡ ಚಪ್ಪಾಳೆ ಸತತವಾಗಿ ಬರ್ತಾ ಇರ್ಲಿ ಅಂತ ಕೇಳ್ತೀನಿ.